ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ 2025ನೇ ಸಾಲಿನ ಅಂತಾರಾಷ್ಟ್ರೀಯ ಸಹಕಾರ ವರ್ಷದ ಶುಭಾಶಯಗಳು. ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ ನಿಯಮಿತ ಬೆಂಗಳೂರು, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ದಾವಣಗೆರೆ, ದಾವಣಗೆರೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು ನಿಯಮಿತ ದಾವಣಗೆರೆ, ಶಿವಮೊಗ್ಗ ಸಹಕಾರ ಹಾಲು ಒಕ್ಕೂಟ ಶಿವಮೊಗ್ಗ, ಚಿಕ್ಕಮಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚಿಕ್ಕಮಗಳೂರು, ಇಫ್ಕೋ ಸಂಸ್ಥೆ ದಾವಣಗೆರೆ ಹಾಗೂ ಜಗಳೂರು ತಾಲೂಕಿನ ಎಲ್ಲ ರೀತಿಯ ಸಹಕಾರ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ 2025ನೇ ಸಾಲಿನ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಜಗಳೂರು ತಾಲೂಕಿನ ಚಿಕ್ಕಮರಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಚಿಕ್ಕಮರಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಜಿಎಚ್ ರಘುರಾಮರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದಾವಣಗೆರೆ DDCC ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಜಿಎಸ್ ವೇಣುಗೋಪಾಲ್ ರೆಡ್ಡಿ, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕರಾದ ದೀಪಕ್ ಪಾಟೀಲ್, ದಾವಣಗೆರೆ DDCC ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದ ಷಣ್ಮುಖಪ್ಪ, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷರಾದ ಸಿರಿಗೆರೆ ರಾಜಣ್ಣ, ಜಿಎನ್ ಸ್ವಾಮಿ, ಚೇತನ್ ನಾಡಿಗರ್, ಕೆಜಿ ಸುರೇಶ್, ಮಧು ಶ್ರೀನಿವಾಸ್, ಶ್ರೀಮತಿ ರಶ್ಮಿ ರೇಖಾ, ಡಿಡಿಎಂ ನಬಾರ್ಡ್ ದಾವಣಗೆರೆ, ಆವರಗೆರೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾದ ರುದ್ರಮುನಿ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಆರ್ ಸ್ವಾಮಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಿ ಮಹೇಶ್ವರಪ್ಪ, ಕೆಎಚ್ ಸಂತೋಷ್ ಕುಮಾರ್, ಸಿಇಒ, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ದಾವಣಗೆರೆ, ಚಿಕ್ಕಮಗಳೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಜಿಎಚ್ ರಘುರಾಮ ರೆಡ್ಡಿ, ಜಿ ಕೃಷ್ಣಪ್ಪ, ಸಿಇಒ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಚಿಕ್ಕಮಗಳೂರು, ಜಗಳೂರು ತಾಲೂಕಿನ ಎಲ್ಲ ವರ್ಗದ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಸದಸ್ಯರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸರ್ವ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.
ದಾವಣಗೆರೆ DCC bank ಹುಟ್ಟಿ 2002ರಲ್ಲಿ ಸ್ಥಾಪನೆ ಆಯಿತು. ಆಗಿಂದ ಈಗಿನವರೆಗೂ ನಾನು ಅಲ್ಲಿ ನಿರ್ದೇಶಕನಾಗಿದ್ದೇನೆ. ಅದಕ್ಕಿಂತ ಮುಂಚೆ ಚಿತ್ರದುರ್ಗ ಅಖಂಡ ಜಿಲ್ಲೆ ಇತ್ತು. ಅಖಂಡ ಜಿಲ್ಲೆ ಸೇರಿ ನಮ್ಮ ತಾಲೂಕಿನಲ್ಲಿ ಕೇವಲ ಒಂದು 60 ಲಕ್ಷ ಸಾಲ ಇತ್ತು ಇಡೀ ತಾಲೂಕಿನಿಂದ ಸೇರಿ, ನಾನು ದುರ್ಗದ್ದು DCC bank director ಆದಾಗ. ಆದರೆ ಈಗ ಇದು MTL ಮತ್ತು KCC ಎರಡೂ ಸೇರಿ ಸುಮಾರು 150 ಕೋಟಿ ಸಾಲ ನಾವು ಕೊಟ್ಟಿದ್ವಿ ರೈತರಿಗೆ. 150 ಕೋಟಿ ಸಾಲ ಕೊಟ್ಟಿದ್ವಿ. ಅದೇ ರೀತಿ ಬಂಗಾರ ಸಾಲನೂ ಸುಮಾರು 45 ಕೋಟಿ ಕೊಟ್ಟಿದ್ವಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ. ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ದಿಕ್ಕಿಗೆ ಒಂದು ಬ್ರಾಂಚ್ಗಳನ್ನು ನಮ್ಮ ತಾಲೂಕಿನಲ್ಲಿ ಓಪನ್ ಮಾಡಿದ್ವಿ. ಒಂದು ದೊನಹಳ್ಳಿ, ಒಂದು ಬಿಳಿಚೋಡು, ಒಂದು ಪಲ್ಲಗಟ್ಟೆ. ಇವಾಗ ನಮ್ಮ ಎಲ್ಲ ಸಹಕಾರಿಗಳ ಒತ್ತಾಯಕ್ಕೆ ಸೊಕ್ಕೆಯಲ್ಲಿ ಒಂದು ಬ್ರಾಂಚ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮುಂದಿನ ದಿನದಲ್ಲಿ ಸೊಕ್ಕೆಯಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡ್ತೀವಿ. ಯಾಕಂದರೆ ಈ ಬ್ರಾಂಚ್ಗಳು ಓಪನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ರೈತರು ವಿಮೆ ಮೊತ್ತವನ್ನು ಕಟ್ಟಲು ಜಗಳೂರಿಗೆ ಬರೋದು ಬೇಕಾಗಿಲ್ಲ. ಮತ್ತು ಆಮೇಲೆ ಆ ಸೊಸೈಟಿಗಳಲ್ಲೇ ಪಾಣಿ ಮ್ಯುಟೇಷನ್ ಇರತಕ್ಕಂಥ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಇದನ್ನು ನಿಮಗೆ ಸವಿಸ್ತಾರವಾಗಿ ಯರಿಸ್ವಾಮಿಯವರು ಮತ್ತು ಸುಮತಿ ಜಯಪ್ಪನವರು ಹೇಳಿದ್ದಾರೆ. ಅವರೆಲ್ಲ ಹೇಳಿದ ಉದ್ದೇಶ ಒಂದೇ, ಮುಂದೆ ಏನೇ ಕೇಳಿ ಎಲ್ಲಿ ಹೋಗೋದು ಬೇಕಾಗಿಲ್ಲ, ನಿಮ್ಮ ಸೊಸೈಟಿಯಲ್ಲೇ ಎಲ್ಲ ಮಾಡ್ಕೊಬೇಕಾಗುತ್ತೆ. ನೀವು ಬೆಳೆದಂಥ ದವಸ ಧಾನ್ಯಗಳನ್ನು ಸಹ ಇಲ್ಲೇ ಅವನು ಉತ್ಪಾದನೆ ಪ್ರೊಡಕ್ಷನ್ ಮಾಡಿ ಅದರಿಂದ ಬಂದಂಥ ಬೇರೆ ಬೇರೆ ವಸ್ತುಗಳನ್ನು ನೀವೇ ಮಾಡಿ ನೀವೇ ಮಾರಾಟ ಮಾಡೋಂಥ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಮುಂದೆ ನಿಮ್ಮ ಸಂಘದಲ್ಲೇ ಗ್ಯಾಸ್ ಮಾಡೋಂಥದ್ದು, ಪೆಟ್ರೋಲ್ ಬಂಕ್ ಮಾಡೋಂಥದ್ದು, ಇಲ್ಲಿ ಬೆಳೆದಂಥ ಇಲ್ಲಿ ಏನು ಶೇಂಗಾ, ಹೆಚ್ಚು ಕಡಿಮೆ ಶೇಂಗಾ ಬೆಳೆ ಜಾಸ್ತಿ ಬೆಳೀತಾರೆ ಇಲ್ಲಿ. ಇಲ್ಲಿ ಶೇಂಗಾ ಬೆಳೆ ಬೆಳೆದ್ರೆ ಅದರಿಂದ ಬರ್ತಕ್ಕಂಥ ಉತ್ಪನ್ನಗಳು, ಚಟ್ನಿ ಪುಡಿಗಳು, ಪಟ್ಟಿ ಪುಡಿಗಳು ಎಲ್ಲ ಇಲ್ಲೇ ಮಾಡಿ ಸಂಘದ ಮುಖಾಂತರ ಮಾರಾಟ ಮಾಡೋಂಥ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಯಾಕಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಗೃಹ ಕೈಗಾರಿಕೆಗೆ ಭಾಳ ಒತ್ತು ಕೊಡ್ತಾ ಇದ್ದಾವೆ. ಈ ಒತ್ತು ಕೊಡೋದ್ರಿಂದ ನಿಮ್ಮಲ್ಲಿ ಹಣದ ಕೊರತೆ ಇಲ್ದಂಗೆ ಆಗುತ್ತೆ. ಅದಕ್ಕೆ ವಿವಿಧ ಹಂತಗಳಲ್ಲಿ ಬೇರೆ ಬೇರೆ ಸಾಲಗಳನ್ನು ಕೊಡ್ತಾ ಇದ್ದಾರೆ, ಅದಕ್ಕೆ ಸಬ್ಸಿಡಿಗಳು ಕೊಡ್ತಾ ಇದ್ದಾರೆ. ಅವನ್ನೆಲ್ಲ ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ಯರಿಸ್ವಾಮಿ ಅವರು ಮತ್ತು ಸುಮತಿ.